ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಜೂನ್ ಜುಲೈನಲ್ಲಿ 45 ದಿನಗಳ ಠೇವಣಿ ಮೇಳ ಆಯೋಜಿಸಲಾಗಿತ್ತು. 45 ದಿನದ ಅವಧಿಯಲ್ಲಿ 25 ಕೋಟಿ ಠೇವಣಿ ಬ್ಯಾಂಕ್ನ ಸದಸ್ಯರಿಂದ ಸಂಗ್ರಹವಾಗಿದೆ. ಈ ಶುಭ ಸಂದರ್ಭದಲ್ಲಿ ಅಧ್ಯಕ್ಷರಾದ ಡಿಆರ್ ವಿಜಯಸಾರಥಿಯವರು, ಉಪಾಧ್ಯಕ್ಷರಾಗಿ ಡಾಕ್ಟರ್ ಎಂ ರಂಗಧಾಮ ಶೆಟ್ಟಿಯವರು, ಬ್ಯಾಂಕಿನ ಅಧಿಕಾರಿ ಸಿಬ್ಬಂದಿಗಳಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಅಧ್ಯಕ್ಷರಾದ ಡಿಆರ್ ವಿಜಯಸಾರಥಿಯವರು ಮಾತನಾಡಿ, ನಿಗದಿತ ಠೇವಣಿ ಹಣದ ಗ್ಯಾರಂಟಿ ಇದೆ, ನಮಗೆ ಮೋಸವಾಗುವುದಿಲ್ಲ, ಆಕರ್ಷಕ ಬಡ್ಡಿ ಸಿಗುತ್ತದೆ, ನಮ್ಮ ಜೀವನ ಸುಗಮವಾಗಿ ನಡೆಯುತ್ತದೆ ಎಂಬ ನಂಬಿಕೆ ಇರುವ ಕಾರಣದಿಂದ ನಮ್ಮ ಬ್ಯಾಂಕಿಗೆ 45 ದಿನದಲ್ಲಿ 25 ಕೋಟಿ ಠೇವಣಿಯನ್ನ ಗ್ರಾಹಕರು ಇಟ್ಟಿದ್ದಾರೆ. ಗ್ರಾಹಕರ ನಂಬಿಕೆ ಸಂತೃಪ್ತಿಯ ನಮ್ಮ ಸಂಸ್ಥೆಯ ಉದ್ದೇಶ. ಠೇವಣಿ ಹಣವನ್ನು ಅವಶ್ಯಕತೆ ಇರುವವರಿಗೆ ಸರಳ, ಸುಲಭವಾಗಿ ಕಡಿಮೆ ಬಡ್ಡಿಯಲ್ಲಿ ನೀಡಲಾಗುತ್ತದೆ. ಈ ಹಿಂದೆ ಸಾಲಮೇಳ ಆಯೋಜಿಸಿ ಸದಸ್ಯತ್ವ ಇರುವವರಿಗೆ ಸುಲಭವಾಗಿ ಸಾಲ ಸೌಲಭ್ಯ ಒದಗಿಸಲಾಗಿದೆ. ನಮ್ಮಲ್ಲಿ ಸಾಲ ಸೌಲಭ್ಯ ಪಡೆಯಲು ಸಲ್ಲಿಸುವ ದಾಖಲಾತಿಗಳನ್ನು 3 ಬಾರಿ ಲೀಗಲ್ ಒಪಿನಿಯನ್ ಪಡೆಯಲಾಗುತ್ತದೆ. ಇದರಿಂದ ಗ್ರಾಹಕರಿಗೂ ಮತ್ತು ಬ್ಯಾಂಕಿಗೆ ಮೋಸವಾಗುವುದಿಲ್ಲ. ಗ್ರಾಹಕರ ವಿಶ್ವಾಸವನ್ನ ದಿನದಿಂದ ದಿನಕ್ಕೆ ಹೆಚ್ಚಿಸುತ್ತಿರುವ ಕಾರಣದಿಂದ ನಗರದಲ್ಲಿ 9 ಕಡೆಗಳಲ್ಲಿ ಶಾಖೆಗಳು ಇವೆ. ಸಹಕಾರ ತತ್ವದ ಮೇಲೆ ಬ್ಯಾಂಕ್ ಕಾರ್ಯನಿರ್ವಹಣೆ ಮಾಡುತ್ತದೆ. ಬ್ಯಾಂಕ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಸದಸ್ಯರು ಒಂದೇ ಕುಟುಂಬದಂತೆ, ಅವರ ಹಿತಾಸಕ್ತಿ ಮುಖ್ಯ, ಅವರು ಆರ್ಥಿಕವಾಗಿ ಸಬಲರಾಗಬೇಕು ಎಂದು ಹಲವು ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಅದರಲ್ಲಿ ಸದಸ್ಯರ ಮಕ್ಕಳು ವಿಕಲಚೇತನರಾಗಿದ್ದಲ್ಲಿ ಅಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪಿಯುಸಿ ಮತ್ತು ಪದವಿ ವಿದ್ಯಾಭ್ಯಾಸ ಮತ್ತು ಸದಸ್ಯರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ವಿಮಾ ಪಾಲಿಸಿ ಯೋಜನೆ, ಮುಂದಿನ ದಿನಗಳಲ್ಲಿ ವಸತಿ ಯೋಜನೆ ಸಹ ಹಮ್ಮಿಕೊಳ್ಳಲಾಗಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ಆಡಳಿತಾತ್ಮಕ ಸರಳೀಕರಣದಿಂದ ಮುಂದಿನ ಆರ್ಥಿಕ ವರ್ಷದಲ್ಲಿ ಬ್ಯಾಂಕನ್ನು ಸಂಪೂರ್ಣ ಡಿಜಿಟಲೀಕರಣ, ಮೊಬೈಲ್ ಬ್ಯಾಂಕಿಂಗ್, ಎಟಿಎಂ ಕಾರ್ಡ್ ವಿತರಣೆ ಮಾಡಲಾಗುವುದು. ಇದರಿಂದ ಇನ್ನಷ್ಟು ಜನಸ್ನೇಹಿ ಬ್ಯಾಂಕ್ ಆಗಲಿದೆ. ರಾಮನಗರ ಜಿಲ್ಲೆಯಲ್ಲಿ ನೂತನ ಶಾಖೆ ಆರಂಭಿಸಲಾಗುವುದು. ಠೇವಣಿ ಮೇಳದಲ್ಲಿ ಸಂಪೂರ್ಣ ಯಶಸ್ವಿಯಾಗಲು ಕಾರಣಕರ್ತರಾದ ಬ್ಯಾಂಕ್ನ ಅಧಿಕಾರಿ ಸಿಬ್ಬಂದಿಗಳಿಗೆ ಧನ್ಯವಾದ ಹೇಳಿ ಸನ್ಮಾನಿಸಿ ಅವರನ್ನ ಗೌರವಿಸುವ ಕೆಲಸ ಬ್ಯಾಂಕ್ ಆಡಳಿತ ಮಂಡಳಿಯಿಂದ ಕಾರ್ಯಕ್ರಮ ಎಂದು ಹೇಳಿದರು.
ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಪರವಾಗಿ ನಾವು ಈ ಒಂದು ಸಂಸ್ಥೆಯ ಅಧ್ಯಕ್ಷನಾಗಿ ಈ ವರ್ಷದ 31/7/2025ಕ್ಕೆ ಸುಮಾರು 405 ಕೋಟಿಗಳ ಠೇವಣಿಯನ್ನು ಸಂಗ್ರಹಣೆ ಮಾಡಿ, ಹಾಗೆ ಕೇವಲ 45 ವರ್ಕಿಂಗ್ ಡೇಸ್ನಲ್ಲಿ ಸುಮಾರು 25 ಕೋಟಿಯನ್ನು ಸಂಗ್ರಹ ಮಾಡಿದ್ದೀವಿ.
ಇದಕ್ಕೆ ನಮ್ಮ ಸಂಸ್ಥೆಯ ಮೇಲಿರುವಂಥ ನಂಬಿಕೆ ಮತ್ತು ವಿಶ್ವಾಸ ನಮ್ಮ ಗ್ರಾಹಕರಿಗಿದೆ ಅಂತ ಹೇಳಿ ಇದು ತೋರ್ಪಡಿಸ್ಕೊಳ್ಳುತ್ತೆ. ನಮ್ಮ ಗ್ರಾಹಕರು ಹೇಗೆ ನಮ್ಮ ಬ್ಯಾಂಕಿನ ಮೇಲೆ ಒಂದು ನಂಬಿಕೆ ಇಟ್ಟು ಇಲ್ಲಿ ಡೆಪಾಸಿಟ್ ಕೊಟ್ಟಿದ್ದಾರೋ ಅವರ ಹಿತ ಕಾಪಾಡೋ ಮುಖ್ಯವಾದ ಕರ್ತವ್ಯ ನಮ್ಮದು ಅಂತ ಹೇಳಿ ನಾವು ಅವರ ಡೆಪಾಸಿಟನ್ನು ಕಾಯುವಂಥ ಕೆಲಸ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅವರ ಡೆಪಾಸಿಟ್ಸ್ಗೆ ಏನೇ ಧಕ್ಕೆ ಆಗದಿರೋ ಥರ ಉಳಿಸ್ಕೋತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ನಮ್ಮ ಬೋರ್ಡಿನ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಅವರು ಭರವಸೆಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಹಿಂದೆ ಒಂದು ಸಾಲದ ಮೇಳ ಮಾಡಿದ್ವಿ. ಆ ಸಾಲದ ಮೇಳ ಮಾಡಿದಾಗಲೂ ಸಹ ನಮ್ಗೆ ಒಳ್ಳೆ ಉತ್ತಮವಾದ ಪ್ರತಿಕ್ರಿಯೆ ಬಂದಿತ್ತು ನಮ್ಮ ಬ್ಯಾಂಕಿಗೆ. ಈ ಸರಿ ಸಾಲದ ಇದರಲ್ಲಿ 31/7/2025ಕ್ಕೆ 270 ಕೋಟಿ ಸಾಲವನ್ನು ಕೂಡ ಈ ಬ್ಯಾಂಕಿಂದ ಕೊಟ್ಟಿದ್ದೀವಿ. ಕೇವಲ ಸಾಲ ಕೊಟ್ಟು ಡೆಪಾಸಿಟ್ ಕಲೆಕ್ಟ್ ಮಾಡೋದು ಒಂದೇ ಅಲ್ಲ, NPA ಕೂಡ 0.05 ಅಷ್ಟಕ್ಕೆ ನಮ್ಮ ಬ್ಯಾಂಕ್ ಇಳಿಸಿದ್ವಿ. 0% ಅಲ್ಲ, 0ಗಿಂತ ಕಡಿಮೆ ತಂದಿಟ್ಟಿದ್ದೀವಿ. ನಾವು ಇನ್ನೂ ಮುಂದೆ ಈ ಒಂದು ಇದರಲ್ಲಿ 25-26ರಲ್ಲಿ ಒಂದು ಗುರಿ ಇಟ್ಕೊಂಡಿದ್ದೀವಿ. ಈಗ ಏನು 250 ಕೋಟಿ ಇದೆ, ಮುಂದೆ ನಾವು ಇದನ್ನು 350 ಕೋಟಿ ಈ ವಾರ್ಷಿಕ ಮಾರ್ಚ್ 31 ಒಳಗಡೆ 350 ಕೋಟಿಯನ್ನು ನಾವು ಹೆಚ್ಚಿಗೆ ಮಾಡಬೇಕು. ಹಾಗೆ ಲೋನನ್ನು ಅಷ್ಟೇ ಸಹ ಹೆಚ್ಚಿಗೆ ಕೊಡಬೇಕು. ಹಾಗೆ 3ರಿಂದ 4 ಕೋಟಿ ರೂಪಾಯಿ ಲಾಭ ತಂದೇ ತರ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಬ್ಯಾಂಕಿನ ಎಲ್ಲ ಸಿಬ್ಬಂದಿನೂ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ಒಂದು ಟಾರ್ಗೆಟನ್ನು ನಾವು ರೀಚ್ ಮಾಡ್ತೀವಿ. ಈ ವರ್ಷ 4 ಕೋಟಿ ಲಾಭನ ತರಬೇಕು ಅಂತ ಹೇಳಿ ನಾವು ಧ್ಯೇಯ ಇಟ್ಕೊಂಡಿದ್ದೀವಿ. NPAನೂ ಅಷ್ಟೇ, ಯಾವುದೇ ಕಾರಣಕ್ಕೂ ಶೂನ್ಯದಿಂದ ಮುಂದೆ ಹೋಗೋಕ್ಕೆ ಅವಕಾಶ ಮಾಡಲ್ಲ. ನಾವು ಶೂನ್ಯ NPAನ ಮಾಡೇ ಮಾಡ್ತೀವಿ ಈ ಮಾರ್ಚ್ 31ಕ್ಕೆ ಅಂತ ಹೇಳಿ ನಾನು ಭರವಸೆಯನ್ನು ಕೊಡ್ತೀನಿ. ಇನ್ನೊಂದು ಎಜುಕೇಷನಲ್ಲಿ ಇದಿರ್ಬೋದು, ವಸತಿ ಯೋಜನೆಯಲ್ಲೂ ಅಷ್ಟೇ, ಮನೆ ಕಟ್ಟೋರಿಗೆ ಒಳ್ಳೆ ಪ್ರಿಫರೆನ್ಸ್ ಕೊಟ್ಟು ಅತಿ ಶೀಘ್ರದಲ್ಲಿ ಲೋನನ್ನು ಸ್ಯಾಂಕ್ಷನ್ ಮಾಡುವಂಥ ಒಂದು ಅವಕಾಶ ಕೊಡ್ತೀವಿ. ಇಷ್ಟು ದಿವಸ ರಿಸರ್ವ್ ಬ್ಯಾಂಕಿನ ಒಂದು ರಿಸ್ಟ್ರಿಕ್ಷನ್ಸ್ ಇತ್ತು, ಆ ರಿಸ್ಟ್ರಿಕ್ಷನ್ಸು ಸಡಿಲಗೊಂಡಿದೆ. ಅದರಿಂದ ನಾವು ಇನ್ನು ಮುಂದೆ ಮಧ್ಯಮ ವರ್ಗಕ್ಕೆ ಮತ್ತು ಕಾರ್ಮಿಕ ವರ್ಗದವರಿಗೆ ಲೋನನ್ನು ಕೊಡೋದಕ್ಕೆ, ಪರ್ಸನಲ್ ಲೋನ್ಸ್ ಕೊಡೋದಕ್ಕೂ ನಾವು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಇದಲ್ದಿರ ಆರೋಗ್ಯ ಯೋಜನೆಯನ್ನು ನಮ್ಮ ಒಂದು ಈ ಸಂಸ್ಥೆಯ ಎಲ್ಲ ಗ್ರಾಹಕರಿಗೂ ಹಾಗೂ ಸದಸ್ಯರ ಮಕ್ಕಳಿಗೆ ಅಥವಾ ಸದಸ್ಯರುಗಳಿಗೆ ಒಂದು ಆರೋಗ್ಯ ಯೋಜನೆ ಅಂತ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದು ಒಂದು ತಿಂಗಳು ಮೊದಲು ನಾವು ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಟು ಅವರಿಗೆ ಒಂದು ಹಾಸ್ಪಿಟ್ಲಿಂದ ಥರೋ ಹೆಲ್ತ್ ಚೆಕ್ಕನ್ನು ಮಾಡಿಸ್ಬೇಕು. ಅದು ಬಿಟ್ಟು ಒಂದು ತಿಂಗಳು ನಮ್ಮ ಮೆಂಬರ್ಸು ಅಲ್ಲಿ ಆ ಹಾಸ್ಪಿಟ್ಲಿಗೆ ಹೋದರೆ ಅವ್ರು ಯಾವುದೇ ಚೆಕಪ್ ಆಗಲಿ, ಏನೇ ಒಂದು ಟ್ರೀಟ್ಮೆಂಟ್ ಆಗಲಿ, ಅದಕ್ಕೆ ಕನ್ಸೆಷನ್ ರೇಟ್ನಲ್ಲಿ ಅವರು ಬಿಲ್ ಮಾಡ್ತಾರೆ. ಇದು ಒಂದು. ಎರಡನೇ ಯೋಜನೆ ವಸತಿ ಯೋಜನೆ ಅಂತ ಹೇಳಿದೆ, ಆರೋಗ್ಯ ಯೋಜನೆ ಹೇಳಿದೆ, ಎಜುಕೇಷನ್ ಯೋಜನೆ ಅಂತ ಹೇಳಿದೆ. ಅದು ನಮ್ಮ ವೈಯಕ್ತಿಕವಾಗಿ ನಮ್ಮದೇ ಒಂದು ಸಂಸ್ಥೆ ಇರೋದ್ರಿಂದ Vasavi International, Vasavi Group of Education Institutions ಅಂತೇಳಿ ಅಲ್ಲಿ ನಮ್ಮ ಸದಸ್ಯರ ಮಕ್ಕಳಿಗೆ ಹಾಗೆ ಸ್ಪೆಷಲ್ ಚೈಲ್ಡ್ ಅವ್ರಿಗೆ, ಸ್ಪೆಷಲ್ ಚೈಲ್ಡು ಮಕ್ಕಳಿಗೆ ಮಾತ್ರ ನಾವು PUCಯಿಂದ ಡಿಗ್ರಿ ತನಕ ಫ್ರೀ ಎಜುಕೇಷನ್ ಕೊಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ನಮ್ಮ ಸಂಸ್ಥೆಯ ಸದಸ್ಯರ ಮಕ್ಕಳು ಯಾರೇ ಬರಲಿ, PUCಯಿಂದ ಡಿಗ್ರಿ ತನಕ ಕನ್ಸೆಷನ್ ರೇಟ್ನಲ್ಲಿ ವಿದ್ಯಾದಾನನ ಈ ಒಂದು ಸಂಸ್ಥೆ ಮುಖಾಂತರ ಆ ವಿದ್ಯಾದಾನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನೂ ಒಂದು ಆ ಸ್ಕೀಮನ್ನು ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ನಾವು ಎರಡು ಬಿಲ್ಡಿಂಗನ್ನು ಒಂದು ರೆಂಟ್ ಕಮ್ಮಿ ಮಾಡಬೇಕು, ಬ್ಯಾಂಕಿಗೆ ಉಳಿತಾಯನು ಹೇಗೆ ನಾವು ಸಂಪಾದನೆ ಮಾಡೋದು ಇಂಪಾರ್ಟೆಂಟು, ಉಳಿತಾಯ ಮಾಡೋದು ಅಷ್ಟೇ ಇಂಪಾರ್ಟೆಂಟು. ಅದಕ್ಕೋಸ್ಕರ ಈ 25ನೇ ತಾರೀಕು ಒಂದು ಬ್ರಾಂಚು ಶಿಫ್ಟಿಂಗ್ ಅವಿನ್ಯೂ ರೋಡ್ದು, ಇನ್ನೊಂದು 1ನೇ ತಾರೀಕು ಪದ್ಮನಾಭನಗರ ಬ್ರಾಂಚು ಶಿಫ್ಟಿಂಗ್ ಇದೆ. ಆ ಒಂದು ಉದ್ದೇಶದಿಂದ ಹೆಚ್ಚು ಕಡಿಮೆ 2.5 ಲಕ್ಷ ರೂಪಾಯಿ ಪರ್ ಮಂತು ನಾವು ರೆಂಟನ್ನು ಕಡಿಮೆ ಮಾಡ್ತಾ ಇದ್ವಿ. ಯಾಕೆಂತಂದರೆ